ಬಿಗ್ ಬಾಸ್ ಸೀಸನ್ ಲೆವೆನನ್ನು ಸಕ್ಸಸ್ಫುಲ್ಲಾಗಿ ನಡೆಸಿಕೊಟ್ಟಂತಹ ಕಿಚ್ಚ ಸುದೀಪ್ರವರು ಅದನ್ನು ಮುಗಿಸಿಕೊಂಡ ನಂತರ ನೇರವಾಗಿ ಎಂಟ್ರಿ ಆಗಿದ್ದೇ C C L celebrity cricket eleven season ಲೆವೆನ್ನಲ್ಲಿ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಉದ್ಘಾಟನಾ ಪಂದ್ಯದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಈ ಪಂದ್ಯವನ್ನು ಉದ್ಘಾಟನೆ ಮಾಡಿದ ನಂತರ ಎರಡನೆಯ ಪಂದ್ಯದಲ್ಲಿ Karnataka buldozers ಹಾಗೂ ತೆಲುಗು ವಾರಿಯರ್ಸ್ ನಡುವೆ ಪಂದ್ಯ ನಡೆಯಿತು. ಅದರಲ್ಲಿ ಕಿಚ್ಚ ಸುದೀಪ್ರವರು Karnataka buldozers ತಂಡ ತಂಡದ ಕ್ಯಾಪ್ಟನ್ ಆಗಿದ್ದರೆ, ಅಕ್ಕಿನೇನಿ ಅಖಿಲ್ ಅವರು ಏನು ನಾಗಾರ್ಜುನ್, ತೆಲುಗು ಸಿನಿಮಾ ಇಂಡಸ್ಟ್ರಿಯ ಖ್ಯಾತ ನಟ ನಾಗಾರ್ಜುನ್ ಅವರ ಪುತ್ರ, ಅವರ ನೇತೃತ್ವದ ತೆಲುಗು ವಾರಿಯರ್ಸ್ ತಂಡದ ನಡುವೆ ಮ್ಯಾಚ್ ನಡೆಯಿತು. ಟಾಸ್ ಸೋತ Karnataka buldozers ತಂಡ ಮೊದಲು ಬ್ಯಾಟ್ ಮಾಡಿ ಮೂರು ವಿಕೆಟ್ ನಷ್ಟಕ್ಕೆ ನೂರ ಹದಿಮೂರು ರನ್ಗಳನ್ನು ಮಾಡಿತು. ಅದರಲ್ಲಿ ಡಾರ್ಲಿಂಗ್ ಕೃಷ್ಣರವರು ಎಂಬತ್ತು ರನ್ಗಳನ್ನು ಚಚ್ಚಿ ಟಾಪ್ ಸ್ಕೋರರ್ ಆದರು, ಇಡೀ ಮ್ಯಾಚ್ನಲ್ಲಿ ಟಾಪ್ ಸ್ಕೋರರ್. ಹಾಗೂ ಅದನ್ನು ಬೆನ್ನತ್ತಿದ ತೆಲುಗು ವಾರಿಯರ್ಸ್ ತಂಡ ಕೇವಲ ತೊಂಬತ್ತೊಂಬತ್ತು ರನ್ಗಳಿಗೆ ಸೀಮಿತವಾಗಿ ಸೋಲನ್ನು ಒಪ್ಪಿಕೊಂಡಿತು ಐದು ವಿಕೆಟ್ ನಷ್ಟಕ್ಕೆ. ಅದರಲ್ಲಿ ನಾಗಾರ್ಜುನ್ ಅವರ ಪುತ್ರ ಅಖಿಲ್ ಅಕ್ಕಿನೇನಿಯವರು ಅತ್ಯಧಿಕ ರನ್ನನ್ನು ಗಳಿಸಿ, ಐವತ್ತು ರನ್ನುಗಳ ರನ್ನನ್ನು ಗಳಿಸಿ ಸೋಲನ್ನು ಒಪ್ಪಿಕೊಂಡರು. ಗೆಲುವಿಗಾಗಿ ಸತತ ಪ್ರಯತ್ನ ಮಾಡಿ ಸೋತು ಸುಣ್ಣವಾಗಿ ಹೋದರು. ಈ Karnataka buldozers ತಂಡ ಗೆಲ್ಲಲಿಕ್ಕೆ ಹಾಗೂ ತೆಲುಗು ವಾರಿಯರ್ಸ್ ತಂಡ ಸೋಲಲಿಕ್ಕೆ ಪ್ರಮುಖ ಕಾರಣರಾದಂಥವರು ಬಾಲರ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಅವರು ನಾಲ್ಕು ವಿಕೆಟ್ಗಳನ್ನು ತಗೊಂಡು ಅವರ ಸೋಲಿಗೆ ಕಾರಣರಾದರು. ಅದೇ ರೀತಿಯಾಗಿ ಡಾರ್ಲಿಂಗ್ ಕೃಷ್ಣ, ಅದೇ ಮದರಂಗಿ ಕೃಷ್ಣರವರು ಮೊದಲ ಇನ್ನಿಂಗ್ಸ್ನಲ್ಲಿ ಎಂಬತ್ತು ರನ್ನುಗಳನ್ನು ಹೊಡೆದು ಆಗಲೇ ತೆಲುಗು ವಾರಿಯರ್ಸ್ ಸೋಲಿಗೆ ಇತಿಶ್ರೀಯನ್ನು ಹಾಡಿದರು. ಇದು ಈ ಸಿ ಸಿ ಎಲ್ ಸೆಲೆಬ್ರಿಟಿ ಲೀಗ್ನ ಕಿಚ್ಚ ಸುದೀಪ್ ಅವರ ಭಯಂಕರ ಯಶಸ್ವಿ ಹೆಜ್ಜೆ ಅಂತಲೇ ಹೇಳ್ಬೋದು. ಈ ವಿಜಯ ಈ ಸಿ ಸಿ ಎಲ್ ಟ್ರೋಫಿಯನ್ನು ತಂದು ಗೆದ್ದು ಕೊಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇದು ಕಿಚ್ಚರವರ ಕಿಚ್ಚಾಗಿದೆ. ಬಿಗ್ ಬಾಸ್ನಲ್ಲಿ ಒಂದೇ ಕಡೆ ನಿಲ್ತಾ ಇದ್ದ ಕಿಚ್ಚ ಸುದೀಪ್ ಅವರಿಗೆ ಈ ಸಿ ಸಿ ಎಲ್ಲಲ್ಲಿ ಪಾದರಸದಂತೆ ಓಡಾಡಿ ಚಲನ ಮಾಡಿ ಮ್ಯಾಚನ್ನು ಗೆಲ್ಲಿಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.